ಹಲೋ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರೇ, ತಮ್ಮೆಲ್ಲರಿಗೂ ಸ್ವಾಗತ. ಇದೀಗ ತಾನೇ ತಾವೆಲ್ಲರೂ SSLC ಪರೀಕ್ಷೆಯನ್ನು ಪೂರ್ಣಗೊಳಿಸಿ SSLCಯ ನಂತರ ಮುಂದೇನು ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ರಿ. ಸೊ ಆ ಒಂದು ತಮ್ಮ ವಿಚಾರಕ್ಕೆ ಅನುಗುಣವಾಗಿ ಇಲ್ಲಿ ವಿವಿಧ ಕೋರ್ಸ್ಗಳು ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾದಂಥ ಒಂದು ವೃತ್ತಿ ಮಾರ್ಗದರ್ಶನದ ಸಂಪೂರ್ಣ ಮಾಹಿತಿಯನ್ನು ಇವತ್ತು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. Let's look at the topic. SSLC ನಂತರ ವಿಜ್ಞಾನ ವಿಭಾಗದಲ್ಲಿ ನಾವು ಶಿಕ್ಷಣ ಮತ್ತು ವೃತ್ತಿಯನ್ನು ಆಯ್ಕೆ ಮಾಡಿಕೊಳ್ಳೋದಾದರೆ, ಇಲ್ಲಿ 2 ವರ್ಷಗಳ ಒಂದು PUC, pre university course ಸೈನ್ಸಲ್ಲಿ ಮಾಡ್ಬೋದು. ನಂತರ ಇಲ್ಲಿ ಯಾವ್ಯಾವ ವಿಷಯಗಳನ್ನು ತೆಗೆದುಕೋಬೋದು ಅಂತಂದರೆ, ಇಲ್ಲಿ PCMB, physics, chemistry, mathematics and biology. So ಈ ಕೋರ್ಸ್ ಆದಮೇಲೆ ನಾವು MBBS, BDS, BAMS, B Pharma ಈ ಥರ ಒಂದು ಡಿಗ್ರಿ ಕೋರ್ಸಸನ್ನು ಕೂಡ ಮುಂದೆ ಮಾಡ್ಬೋದು. ಜೊತೆಗೆ ಬಯೋಟೆಕ್ನಾಲಜಿಯಲ್ಲಿ ಕೂಡ ಮತ್ತು ರಿಸರ್ಚ್ನಲ್ಲಿ ಕೂಡ ನೀವು ಮುಂದೆ ತಮ್ಮ ಶಿಕ್ಷಣವನ್ನು ಮುಂದುವರಿಸ್ಬೋದು ಅಂತ. ಆಮೇಲೆ PCMC, physics, chemistry, mathematics and computer science ಕೂಡ ಒಂದು ನಿಮ್ಮ ಒಂದು ಸಬ್ ವಿಷಯಗಳ ಆಯ್ಕೆ ಇರುತ್ತೆ. ಇಲ್ಲಿ engineering, B Tech, Bachelor of Technology, Bachelor of Engineering, ಮಾಹಿತಿ ತಂತ್ರಜ್ಞಾನ, that is information technology, ಮತ್ತು ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಉದ್ಯೋಗ ಸಿಗ್ತಕ್ಕಂಥ ಕೋರ್ಸ್ಗಳನ್ನು ಕೂಡ ನೀವು ಮಾಡ್ಬೋದು ಅಂತ. ಸೊ PCME ಅಂದರೆ physics, chemistry, mathematics and electronics. ಇಲ್ಲಿ ಈ ಒಂದಿಷ್ಟು ನಾಲ್ಕು ವಿಷಯಗಳನ್ನು ನೀವು ಆಯ್ಕೆ ಮಾಡ್ಕೋಬೋದು, ಓಕೆ, ಫಸ್ಟ್ PU ಮತ್ತು ಸೆಕೆಂಡ್ PUನಲ್ಲಿ. ಇದ್ರ ಮೇಲೆ ಎಲೆಕ್ಟ್ರಾನಿಕ್ಸ್ ಮತ್ತು ಕಮ್ಯುನಿಕೇಷನ್ ಇದೆ, ರೋಬೋಟಿಕ್ಸ್ ಇದೆ ಮತ್ತು ಎಂಬೆಡೆಡ್ ಸಿಸ್ಟಮ್ಗಳಿಗಾಗಿ ಈ ಒಂದಿಷ್ಟು ವಿಷಯಗಳು ನಮಗೆ ಯೂಸ್ ಆಗ್ತವೆ ಅಂತ ಹೇಳ್ಬೋದು. ನಂತರ PUC ನಂತರ ವೃತ್ತಿಪರ ಕೋರ್ಸ್ಗಳು ಯಾವ್ಯಾವ ಆಗ್ಬೋದು ಅಂದರೆ, professional courses after PUC, ನೀವು ಸೈನ್ಸ್ ತೆಗೆದುಕೊಂಡಿದ್ದರೆ ಇಲ್ಲಿ ಮೆಡಿಸಿನ್ ಅಂದರೆ MBBS, BDS, BAMS, BHMS, BPT, BSc nursing and B Pharma ಈ ಕೋರ್ಸ್ಗಳನ್ನು ಮಾಡ್ಬೋದು. ಇನ್ನು ಇಂಜಿನಿಯರಿಂಗ್ ಕೂಡ ಮಾಡ್ಬೋದು, that is B Tech, BE in mechanical, civil, computer science, ECE, AI and ML, data science, etcetera. ಇನ್ನೂ ಹಲವಾರು ಕೋರ್ಸ್ಗಳು ಕೂಡ ನಮಗೆ PUC ನಂತರ ಸಾಕಷ್ಟು ಟೆಕ್ನಿಕಲ್ ಕೋರ್ಸಸ್ ಕೂಡ ಇದ್ದಾವೆ. And basic science and research ಕೂಡ ಮಾಡ್ಬೋದು, BSc in physics, chemistry, mathematics, biology, biotechnology, microbiology. ಅಂದರೆ ಈ PUCಯ ನಂತರ 3 ವರ್ಷಗಳ ಒಂದು ಡಿಗ್ರಿನಲ್ಲಿ ನಾವು ಈ ಎಲ್ಲ ವಿಷಯಗಳ ಮೇಲೆ ಅಧ್ಯಯನವನ್ನು ಮಾಡ್ಬೋದು. ಜೊತೆಗೆ ಕಂಪ್ಯೂಟರ್ ಸೈನ್ಸ್ ಮತ್ತು ಇನ್ಫಾರ್ಮೇಷನ್ ಟೆಕ್ನಾಲಜಿ ಆದಮೇಲೆ BCA ಮಾಡ್ಬೋದು, BSc computer science ಮಾಡ್ಬೋದು, cyber security, data science and AI, artificial intelligence and ML and ethical hacking, ಈ ಒಂದು ವಿವಿಧ ಕೋರ್ಸ್ಗಳನ್ನು ಕೂಡ ನಾವು ಮಾಡ್ಬೋದು ಅಂತ. ಇನ್ನು aeronautical and astronomy, okay, aeronautical engineering, space science and astrophysics, ಇದ್ರ ಮೇಲೆ ಕೂಡ ವಿಷಯಗಳನ್ನು ತೆಗೆದುಕೊಂಡು ನಾವು ಒಂದು ಡಿಗ್ರಿಯನ್ನು ಪೂರೈಸ್ಬೋದು ಅಂತ. ಓಕೆ, ಇನ್ನು ಡಿಪ್ಲೊಮಾ ಕೋರ್ಸಸ್ ಮಾಡೋದಾದರೆ ಡೈರೆಕ್ಟ್ SSLC ಮೇಲೇ ಡಿಪ್ಲೊಮಾ ಕೋರ್ಸಸ್ಸನ್ನು ಮಾಡಲಿಕ್ಕೆ ಕೂಡ ಅವಕಾಶ ಇದೆ. ಆ ಕೋರ್ಸಸ್ ಯಾವ್ಯಾವು ಅಂತ ನೋಡೋದಾದರೆ, ಈಗ ಡಿಪ್ಲೊಮಾ ಇನ್ ಇಂಜಿನಿಯರಿಂಗ್ ಅಂತ ಇದೆ. ನಾವು ಮೆಕ್ಯಾನಿಕಲ್ ಮಾಡ್ಬೋದು, civil, electrical, computer science, mechatronics ಅಂತ ಇದೆ. And diploma in medical lab technology, that is DMLT ಅಂತ ಕರಿತೀವಿ. ಈ ಕೋರ್ಸನ್ನು ಕೂಡ ಮಾಡ್ಬೋದು. ಇನ್ನು diploma in pharmacy, D Pharma ಅಂತ ಕರಿತೀವಿ. ಇದನ್ನು ಕೂಡ SSLC ಮೇಲೆ ಡೈರೆಕ್ಟಾಗಿ ಕೋರ್ಸನ್ನು ಮಾಡ್ಬೋದು ಅಂತ. ಡಿಪ್ಲೊಮಾ ಇನ್ ನರ್ಸಿಂಗ್, ಓಕೆ, ಇದನ್ನು ಕೂಡ ಮಾಡ್ಬೋದು. ಆ್ಯಂಡ್ ಡಿಪ್ಲೊಮಾ ಇನ್ ಬಯೋಟೆಕ್ನಾಲಜಿ ಕೂಡ ನೀವು ಕೋರ್ಸಸ್ಸನ್ನು ತೆಗೆದುಕೊಳ್ಬೋದು ಅಂತ. ಆ್ಯಂಡ್ ITI ಮತ್ತು ಸಣ್ಣ ಅವಧಿಯ ಕೋರ್ಸ್ಗಳನ್ನು ಮಾಡೋದಾದರೆ, ಓಕೆ, ಶಾರ್ಟ್ ಟರ್ಮ್ ಕೋರ್ಸಸ್ ಯಾವ್ಯಾವು ಅಂತಂದರೆ, ITI electrician ಇದೆ, ಫಿಟ್ಟರ್ ಇದೆ, ಮೆಕ್ಯಾನಿಕಲ್ ಇದೆ, ಡೀಸೆಲ್ ಮೆಕ್ಯಾನಿಕಲ್ ಇದೆ. Okay, and ITI computer and hardware and networking ಇದೆ. ಇವುಗಳನ್ನು ಕೂಡ ನಾವು SSLC ನಂತರ ಡೈರೆಕ್ಟ್ 2 ವರ್ಷದ ಒಂದು ಕೋರ್ಸನ್ನು ಮಾಡ್ಬೋದು ಅಂತ. ಇನ್ನು ಸಣ್ಣ ಅವಧಿಯ ಪ್ರಮಾಣಿತ ಕೋರ್ಸ್ಗಳು ಯಾವ್ಯಾವು ಅಂತ ನೋಡೋದಾದರೆ, as I said, mechatronics and robotics ಮೇಲೆ ಕೂಡ ನೀವು ITI ಮಾಡ್ಬೋದು. ಆಮೇಲೆ data science and artificial intelligence ಮೇಲೆ ಕೂಡ ನಾವು ಒಂದು ಶಾರ್ಟ್ ಟರ್ಮ್ ಸರ್ಟಿಫಿಕೇಟ್ ಕೋರ್ಸಸ್ಸನ್ನು ಮಾಡ್ಬೋದು. And ethical hacking and cyber security ಮೇಲೆ ಮಾಡ್ಬೋದು. Digital marketing and web development ಮೇಲೆ ನಾವು ಕೋರ್ಸನ್ನು ಮಾಡ್ಬೋದು. Then graphic design and animation ಕೂಡ ಒಂದು ಭಾಳ ಡಿಮ್ಯಾಂಡ್ ಇರ್ತಕ್ಕಂಥ ಒಂದು ಸರ್ಟಿಫಿಕೇಟ್ ಕೋರ್ಸಸ್ಸನ್ನು ಕೂಡ ನಾವು ಮಾಡ್ಬೋದು. ಇನ್ನು PUCನಲ್ಲಿ ನಾವು ಆರ್ಟ್ಸನ್ನು ತೆಗೆದುಕೊಳ್ಳೋದಾದರೆ, ಆರ್ಟ್ಸ್ ಕೋರ್ಸಿಗೆ ನಾವು ಸೇರ್ತೀನಿ ಅನ್ನೋದಾದರೆ, ಏನೆಲ್ಲ ಒಂದಿಷ್ಟು ಸಬ್ಜೆಕ್ಟ್ ವಿಷಯಗಳನ್ನು ನಾವು ಕಲಿಬೇಕಾಗುತ್ತೆ ಅಲ್ಲಿ? History, economics, political science, sociology. Okay, ಇವುಗಳನ್ನು ಅಧ್ಯಯನ ಮಾಡೋದ್ರಿಂದ ನಾವು ನಾಗರಿಕ ಸೇವೆ, IAS, KAS, ಆಮೇಲೆ ಲಾ ಮಾಡಲಿಕ್ಕೆ ಮತ್ತು ಸಮಾಜ ಸೇವೆಗೆ ಸೂಕ್ತವಾದಂಥ ಜ್ಞಾನವನ್ನು ಈ ವಿಷಯಗಳು ನಮಗೆ ಒದಗಿಸಿಕೊಡ್ತವೆ ಅಂತ ಹೇಳ್ಬೋದು. ಆಮೇಲೆ HESP ಅಂದರೆ history, economics, sociology and psychology. Okay, ಇಲ್ಲಿ ಮಾನಸಶಾಸ್ತ್ರ ಅಥವಾ ಮನಃಶಾಸ್ತ್ರ, ಕೌನ್ಸಿಲಿಂಗ್, ಸಮಾಜ ಕಾರ್ಯ, ಸೋಷಿಯಲ್ ವರ್ಕ್ ವೃತ್ತಿಗಳಿಗೆ ಅತ್ಯುತ್ತಮವಾದಂಥ ವಿಷಯಗಳ ಆಯ್ಕೆ ಅಂತ ಹೇಳ್ಬೋದು. ಮಾಸ್ ಕಮ್ಯುನಿಕೇಷನ್ ಅಂಡ್ ಜರ್ನಲಿಸಮ್, ಇದು ಕೂಡ ಪತ್ರಿಕೋದ್ಯಮ ಮತ್ತು ಚಲನಚಿತ್ರ ಮತ್ತು ಸಾರ್ವಜನಿಕ ಸಂಪರ್ಕ ವೃತ್ತಿಗೆ ಅನುಗುಣವಾಗಿ ಇಲ್ಲಿ ವಿಷಯಗಳನ್ನು ನಾವು ಕಲಿಬೋದಾಗಿದೆ ಅಂತ. ಇನ್ನು ಫೈನ್ ಆರ್ಟ್ಸ್, ಚಿತ್ರಕಲೆ, ಶಿಲ್ಪಕಲೆ, ಗ್ರಾಫಿಕ್ ಡಿಸೈನ್ ಮತ್ತು ಅನಿಮೇಷನ್ ವೃತ್ತಿಗೂ ಕೂಡ ಇದು ಉಪಯುಕ್ತವಾಗಿಂಥ ಸಬ್ಜೆಕ್ಟ್ಗಳನ್ನು ಕಲಿಬೋದು. Then PUC ನಂತರ ವೃತ್ತಿಪರ ಕೋರ್ಸ್ಗಳು, professional courses after PUC arts ಮಾಡಿದ ನಂತರ ಏನು ಮಾಡ್ಬೋದು ಅಂದರೆ, ಇಲ್ಲಿ 3 ವರ್ಷದ ಡಿಗ್ರಿ ಇದೆ ನಮಗೆ. ಕಾನೂನು LLB, okay, ಇದೆ. BA LLB ಮಾಡ್ಬೋದು. Then ನಾವು ವಕೀಲರಾಗಿ ಒಂದು ಸೇವೆಯನ್ನು ಸಲ್ಲಿಸ್ಬೋದು.
ಇನ್ನು ನಾಗರಿಕ ಸೇವೆಗಳಿಗೆ UPSC, KPSC, IAS, IPS, KAS ಎಕ್ಸಾಮ್ಗಳಿಗೆ ನಾವು ಕೂಡ ಏನು ಮಾಡ್ಬೋದು, ಡಿಗ್ರಿ ಮಾಡಿ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್, ಸ್ಪರ್ಧಾತ್ಮಕ ಪರೀಕ್ಷೆಗೆ ನಾವು ತಯಾರಾಗ್ಬೋದು ಅಂತ. ಆ್ಯಂಡ್ ಸಂವಹನ ಮತ್ತು ಪತ್ರಿಕೋದ್ಯಮ, okay, BA journalism, visual communication, ಇದು ಕೂಡ ಮಾಧ್ಯಮ ಮತ್ತು ಚಲನಚಿತ್ರ ವೃತ್ತಿ ಮಾಡುವಂಥ ವಿದ್ಯಾರ್ಥಿಗಳಿಗೆ ಅತಿ ಉಪಯುಕ್ತವಾದಂಥ ಒಂದು ವಿಷಯಗಳನ್ನು ಇಲ್ಲಿ ಕಲಿಬೋದು ಅಂತ. ಇನ್ನು ಬೋಧನೆ, ನಾವು ಟೀಚಿಂಗ್ ಕಡೆ ಹೋಗಬೇಕು, ಶಿಕ್ಷಕರಾಗಬೇಕಂತಂದರೆ BA with B.Ed, okay, BA in English, history, sociology etcetera, ಬೇರೆ ಬೇರೆ ವಿಷಯಗಳನ್ನು ತೆಗೆದುಕೊಂಡು ಬಿ.ಎಡ್ ಕೋರ್ಸನ್ನು ಮಾಡಿ ನಾವು ಶಿಕ್ಷಕ ವೃತ್ತಿಗೂ ಕೂಡ ಸೇರ್ಬೋದು. ಜೊತೆಗೆ ಸೈಕಾಲಜಿ ಮತ್ತು social work, sociology, MSW, okay, ಈ ಥರ ಒಂದು ಕೋರ್ಸನ್ನು ತೆಗೆದುಕೊಂಡು ಕೂಡ ಕೌನ್ಸಿಲಿಂಗ್ ಮತ್ತು ಸಾಮಾಜಿಕ ಸೇವೆಯಲ್ಲಿ ನಾವು ಸರ್ವಿಸನ್ನು ಮಾಡ್ಬೋದು. ಇನ್ನು ವಿದೇಶಿ ಭಾಷೆಗಳನ್ನು ಕೂಡ ನಾವು ಅಧ್ಯಯನ ಮಾಡ್ಬೋದು, like BA in French, German, Spanish etcetera. ಇವು ಭಾಷಾಂತರ ಮತ್ತು ಅಂತಾರಾಷ್ಟ್ರೀಯ ಉದ್ಯೋಗಗಳನ್ನು ಯಾರು ಇಚ್ಛೆ ಪಡ್ತಾರೆ, ಅವರಿಗೆ ಈ ಕೋರ್ಸು ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. Then ಇಲ್ಲಿ ಡಿಪ್ಲೊಮೊ ಕೋರ್ಸ್ಗಳು ಕೂಡ ಇದ್ದಾವೆ, like diploma in fashion design ಇದೆ, diploma in photography and video editing ಇದೆ, and diploma in interior design ಇದೆ, and diploma in hotel management ಕೂಡ ಇದೆ. Then diploma in cinema and direction ಕೂಡ ನಾವು ಈ ಡಿಪ್ಲೊಮೊ ಕೋರ್ಸಸ್ಸನ್ನು ಕೂಡ ಮಾಡ್ಬೋದು. ಇನ್ನು ITI ಮತ್ತು ವೃತ್ತಿಪರ ತರಬೇತಿ ಕೋರ್ಸ್ಗಳನ್ನು ಕೂಡ ಮಾಡ್ಬೋದು. ಹೇಗೆ? ITI stenography, okay, government clerical ಜಾಬ್ಸ್ಗೆ ಒಂದು ಉಪಯುಕ್ತವಾಗಿರ್ತಕ್ಕಂಥದ್ದು. ITI digital ಮಾರುಕಟ್ಟೆ ಮತ್ತು ಇ ಕಾಮರ್ಸನ್ನು ಕೂಡ ಮಾಡ್ಬೋದು. ITI tailoring and fashion ಟೆಕ್ನಾಲಜಿಯಲ್ಲಿ ಕೂಡ ನಾವು ವಿಷಯಗಳನ್ನು ಕಲಿಬೋದು. ಆಮೇಲೆ ITI ಮಾಧ್ಯಮ ಮತ್ತು ಮಲ್ಟಿಮೀಡಿಯಾದ ಕುರಿತು ಕೂಡ ನಾವು ಕೋರ್ಸಸ್ಸನ್ನು ಮಾಡ್ಬೋದು ಅಂತ. ಇನ್ನು ಶಾರ್ಟ್ ಟರ್ಮ್ ಪ್ರಮಾಣಿತ ಕೋರ್ಸ್ಗಳನ್ನು ನೋಡೋದಾದರೆ ಯಾವ್ಯಾವ? ಡಿಜಿಟಲ್ ಮಾರುಕಟ್ಟೆ ಮತ್ತು ಗ್ರಾಫಿಕ್ ಡಿಸೈನ್ ಮಾಡ್ಬೋದು. Then content writing and copy writing ಅನ್ನೋ ವಿಷಯದ ಮೇಲೆ, ಫೋಟೋಗ್ರಫಿ ಆ್ಯಂಡ್ ವಿಡಿಯೋಗ್ರಫಿ ಮೇಲೆ ಕೂಡ ಮಾಡ್ಬೋದು. ವಿದೇಶಿ ಭಾಷಾ ಕೋರ್ಸ್ಗಳು like French, German, Japanese etcetera, ಇವುಗಳ ಕೂಡ ಮೇಲೆ ನಾವು ಶಾರ್ಟ್ ಟರ್ಮ್ ಒಂದಿಷ್ಟು ಸರ್ಟಿಫಿಕೇಟ್ ಕೋರ್ಸಸನ್ನು ಮಾಡ್ಬೋದು. ಇನ್ನು SSLC ನಂತರ ನಾನು ಕಾಮರ್ಸ್ ವಿಷಯದಲ್ಲಿ ಕಲೀಲಿಕ್ಕೆ ಇಷ್ಟ ಇದೆ, ಕಾಮರ್ಸ್ ವಿಷಯವನ್ನು ನಾನು ಕಲಿತೀನಿ ಅನ್ನೋ ವಿದ್ಯಾರ್ಥಿಗಳಿಗೆ ಅವರ ಆಯ್ಕೆಗಳೇನಿರ್ತವೆ ಅಂತಂದರೆ, PUCನಲ್ಲಿ ನಾವು ಪ್ರಾಥಮಿಕ ಏನು ಪಠ್ಯಕ್ರಮ 10+2, okay, commerce, economics, business studies and accountancy ಇರುತ್ತೆ. ಸೊ ಈ ವಿಷಯಗಳನ್ನು ನಾವು ಅಧ್ಯಯನ ಮಾಡಬೇಕಾಗುತ್ತೆ. And MEBA means mathematics, economics, business studies and ಅಕೌಂಟೆನ್ಸಿಯನ್ನು ನಾವು ಇಲ್ಲಿ ಆಯ್ಕೆಯಾಗಿ ತೆಗೆದುಕೋಬೋದು. ಜೊತೆಗೆ statistics, economics, business studies and ಅಕೌಂಟೆನ್ಸಿಯನ್ನು, ಈ ಒಂದು ವಿಷಯಗಳನ್ನು ನಾವು ಆಯ್ಕೆ ಮಾಡ್ಕೋಬೋದು. ಅಥವಾ ಕಂಪ್ಯೂಟರ್ ಸೈನ್ಸ್ ಸಹಿತ ಕಾಮರ್ಸ್ ಮಾಡೋದಾದರೆ ಫಿನ್ಟೆಕ್ ಮೀನ್ಸ್ ಡಿಜಿಟಲ್ ಮಾರ್ಕೆಟಿಂಗ್ ಮತ್ತು ತಂತ್ರಜ್ಞಾನ ಸಂಬಂಧಿತ ವೃತ್ತಿಗಳಿಗೆ ಅತ್ಯುತ್ತಮವಾದಂಥ ವಿಷಯಗಳನ್ನು ನಾವು ಇಲ್ಲಿ ಕಲಿಬೋದು, ಆಯ್ಕೆ ಮಾಡ್ಕೋಬೋದು ಅಂತ.
ಇನ್ನು ವೃತ್ತಿಪರ ಕೋರ್ಸ್ಗಳನ್ನು PUC ನಂತರ ಯಾವ್ಯಾವ ಮಾಡ್ಬೋದು ಇಲ್ಲಿ ಅಂತಂದರೆ, Chartered accountant. After completion of second PUC ನಾವು CA, chartered accountant ಒಂದು ಪರೀಕ್ಷೆಗಳಿಗೆ ತಯಾರಾಗಿ ಅದನ್ನು ಎದುರಿಸ್ಬೋದು. ಇಲ್ಲಿ ಲೆಕ್ಕಶಾಸ್ತ್ರ ಮತ್ತು ತೆರಿಗೆ ಕ್ಷೇತ್ರದಲ್ಲಿ ಉನ್ನತ ಸ್ಥಾನಗಳಿಗೆ ಭಾಳಷ್ಟು ಅವಕಾಶಗಳಿರ್ತವೆ. Then cost accountant ಅಂದರೆ ಹಣಕಾಸು ಮತ್ತು ವೆಚ್ಚ ನಿರ್ವಹಣೆ ವೃತ್ತಿಗಳನ್ನು ಕೂಡ ನಾವು ಮಾಡ್ಬೋದು. Then company secretary, ಒಬ್ಬ ಕಂಪ್ನಿಯಲ್ಲಿ, ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಒಂದು ಅಡ್ಮಿನಿಸ್ಟ್ರೇಟರ್ ಜೊತೆಗೆ ಕಾನೂನು ವ್ಯವಹಾರಗಳಿಗೆ ಸಂಬಂಧಿಸಿದ ಕೆಲಸವನ್ನು ಮಾಡಲಿಕ್ಕೆ ಕೂಡ ಇದು ಸಹಾಯಕವಾಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಬ್ಯಾಂಕಿಂಗ್ ಮತ್ತು ಹಣಕಾಸು, BCom, BBA, BBM, BAF, BFM, bank ಹೂಡಿಕೆ, ಲೈಕ್ ಶೇರ್ ಮಾರುಕಟ್ಟೆ ಮತ್ತು ಹಣಕಾಸು ಕ್ಷೇತ್ರಗಳಲ್ಲಿ ಜ್ಞಾನವನ್ನು ಸಂಪಾದಿಸಿ ಅದರಲ್ಲಿ ನಾವು ತೊಡಗಿಕೊಳ್ಬೋದು ಅಂತ. Then management ಕೋರ್ಸಸ್ಸನ್ನು ಕೂಡ ಮಾಡ್ಬೋದು, BBA and MBA. So ಇಲ್ಲಿ ದೊಡ್ಡ ದೊಡ್ಡ MNCಗಳಲ್ಲಿ ನಮಗೆ ಉದ್ಯೋಗ ಅವಕಾಶಗಳು ಹೆಚ್ಚಿರೋದ್ರಿಂದ ಈ ಕೋರ್ಸ್ಗಳನ್ನು ಕೂಡ ನಾವು ಆಯ್ಕೆ ಮಾಡ್ಕೋಬೋದು ಅಂತ. ಇನ್ನು ಡಿಪ್ಲೊಮಾ ಕೋರ್ಸಸ್ ಯಾವ್ದು ಮಾಡ್ಬೋದು ಅಂತಂದರೆ, ಡಿಪ್ಲೊಮಾ ಇನ್ ಅಕೌಂಟಿಂಗ್ ಆ್ಯಂಡ್ ಟ್ಯಾಕ್ಸಲ್ಲಿ ಮಾಡ್ಬೋದು, diploma in banking and finance ಮೇಲೆ ಮಾಡ್ಬೋದು, ಡಿಪ್ಲೊಮಾ ಇನ್ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಮಾಡ್ಬೋದು, then diploma in hotel management ಮಾಡ್ಬೋದು, then diploma in digital marketing and e commerce. ಈ ವಿಷಯಗಳ ಮೇಲೆ ನಾವು ಡಿಪ್ಲೊಮೊವನ್ನು ಕೂಡ ಮಾಡ್ಬೋದು ಅಂತ. Okay, then ITI courses, ನಾನು ಶೀಘ್ರವಾಗಿ ಕೆಲಸಕ್ಕೆ ಸೇರ್ಕೋಬೇಕು ಅನ್ನೋರಿಗೆ ITI stenography ಇದೆ. ಸರ್ಕಾರಿ ಕೆಲಸಗಳಲ್ಲಿ ಭಾಳ ಇದು, ಕೋರ್ಟಲ್ಲಿ, ಆಮೇಲೆ ದೊಡ್ಡ ದೊಡ್ಡ ಸರ್ಕಾರಿ ಕೆಲಸಗಳು ಮಾಡ್ತಕ್ಕಂಥ ಒಂದು ಆಫೀಸ್ಗಳಲ್ಲಿ ಈ ಸ್ಟೆನೋಗ್ರಫಿ ಅವರಿಗೆ ಭಾಳ ಡಿಮ್ಯಾಂಡ್ ಇದೆ ಅಂತ ಹೇಳ್ಬೋದು. Okay, then ITI banking ಮತ್ತು ಕಚೇರಿ ನಿರ್ವಹಣೆಗೆ ಕೂಡ ಇದು ಹೆಲ್ಪ್ ಆಗ್ಬೋದು. And ITI computer and applications ಕೂಡ ನಾವು ಕಲಿಬೋದು. ಆ್ಯಂಡ್ ಶಾರ್ಟ್ ಟರ್ಮ್ ಮತ್ತು ಪ್ರಮಾಣಿತ ಕೋರ್ಸ್ಗಳು, ಶಾರ್ಟ್ ಟರ್ಮ್ ಕೋರ್ಸಸ್ ಹೆಚ್ಚುವರಿ ಕೌಶಲ್ಯಕ್ಕೆ ಅಂದರೆ ಟ್ಯಾಲಿ ಆ್ಯಂಡ್ GST, ಲೆಕ್ಕಶಾಸ್ತ್ರ, ಓಕೆ, ಕಲಿಬೋದು. And digital marketing and e commerce, then ಷೇರು ಮಾರುಕಟ್ಟೆ ಮತ್ತು ಹೂಡಿಕೆ ತರಬೇತಿಯನ್ನು ಕೂಡ ಪಡೀಬೋದು. ವಿದೇಶಿ ಭಾಷಾ ಕೋರ್ಸ್ಗಳು, as I said, French, German, Japanese, ಅಂತಾರಾಷ್ಟ್ರೀಯ ವಾಣಿಜ್ಯಕ್ಕೆ ಉಪಯುಕ್ತವಾದಂಥ ಒಂದಿಷ್ಟು ವಿಷಯಗಳನ್ನು ನಾವು ಕಲಿತು ನಮ್ಮ ಒಂದು ವೃತ್ತಿ ಜೀವನವನ್ನು ಪ್ರಾರಂಭಿಸಲಿಕ್ಕೆ ತುಂಬ ಸಹಾಯಕವಾಗುತ್ತೆ ಅಂತ ಹೇಳ್ಬೋದು. ಇನ್ನು ಪತ್ರಿಕೋದ್ಯಮದಲ್ಲಿ ನಾನು ಉದ್ಯೋಗ ಅವಕಾಶವನ್ನು ಪಡಿಬೇಕು, ಪತ್ರಿಕೋದ್ಯಮದಲ್ಲಿ ನಾನು ನನ್ನ ಸೇವೆಯನ್ನು, ಜೀವನವನ್ನು ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೂ ಕೂಡ ಇಲ್ಲಿಷ್ಟು ಕೋರ್ಸ್ಗಳಿದ್ದಾವೆ. ಯಾವುದು ಅಂದರೆ, ಸುದ್ದಿ ವರದಿಗಾರರಾಗಬೇಕಾದ್ರೆ, ಸಪೋಸ್ ನ್ಯೂಸ್ ರಿಪೋರ್ಟರ್ ಆಗಬೇಕಾದ್ರೆ, ಓಕೆ, TV, radio ನಿರೂಪಕರಾಗಬೇಕಾದ್ರೆ, ಆ್ಯಂಡ್ ಎಡಿಟರ್ ಆಗಬೇಕಾದ್ರೆ, ಅಂದರೆ ಸಂಪಾದಕರಾಗಬೇಕಾದ್ರೆ, ಸಾರ್ವಜನಿಕ ಸಂಪರ್ಕ, ಪಬ್ಲಿಕ್ ರಿಲೇಷನ್ಸ್ ಒಂದು ಇದರಲ್ಲಿ ಕೆಲಸ ಮಾಡಬೇಕಾದ್ರೆ, ಡಿಜಿಟಲ್ ಮಾಧ್ಯಮ ಮತ್ತು ಬ್ಲಾಗಿಂಗಲ್ಲಿ ಕೆಲಸ ಮಾಡುವಂಥವ್ರಿಗೂ ಕೂಡ ಒಂದಿಷ್ಟು ಕೋರ್ಸ್ಗಳಿದ್ದಾವೆ. ಅವಕ್ಕೆ ಏನಿರುತ್ತೆ ಸಿಲೆಬಸ್ ಅಂತಂದರೆ, BA in journalism ಮತ್ತು ಮಾಸ್ ಕಮ್ಯುನಿಕೇಷನ್ನಲ್ಲಿ ನಾವು ಡಿಗ್ರಿಯನ್ನು ಮುಗಿಸಿ, ಡಿಪ್ಲೊಮಾ ಇನ್ ಜರ್ನಲಿಸಮ್ ಅಥವಾ ಡಿಜಿಟಲ್ ಮೀಡಿಯಾದಲ್ಲಿ ನಮ್ಮದು ಆಗಿದ್ದರೆ, ಡಿಪ್ಲೊಮಾ ಆಗಿದ್ದರೆ ಅಥವಾ ಗ್ರ್ಯಾಜುಯೇಷನ್ ಆಗಿದ್ದರೆ, ಇವುಗಳಲ್ಲಿ ನಮಗೆ ಒಂದು ಕೆಲಸ ಮಾಡುವಂಥ ಅವಕಾಶಗಳು ವ್ಯಾಪಕವಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಓಕೆ, ಆ್ಯಂಡ್ ಕಾನೂನು ಒಂದು ವಿಷಯದಲ್ಲಿ ನಾನು ವಕೀಲನಾಗಿ ಕೆಲಸ ಮಾಡಬೇಕಾದ್ರೆ LLB ಏನಿದೆ, ವಕೀಲ ವೃತ್ತಿಯನ್ನು ಆರಂಭಿಸ್ಬೋದು, ನ್ಯಾಯಾಧೀಶರಾಗ್ಬೋದು. Okay, judge after clearing exams. Okay, then ಕಾನೂನು ಸಲಹೆಗಾರರಾಗಿ ಕೂಡ ನಾವು ವರ್ಕ್ ಮಾಡ್ಬೋದು. Then corporate lawyer ಆಗಿ ಕೂಡ, ಅಂದರೆ ಕಾರ್ಪೊರೇಟ್ ಲಾಯರ್ ಅಂದರೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಲೀಗಲ್ ಅಡ್ವೈಸರ್ ಆಗಿ ನಾವು ಕೆಲಸವನ್ನು ಮಾಡುವಂಥದ್ದು. ಇಲ್ಲಿ ಪಠ್ಯಕ್ರಮ ಇರುತ್ತೆ BA LLB 5 years ಇರುತ್ತೆ. Integrated course after PUC. PUC ಮುಗಿದ ತಕ್ಷಣ ನಾವು LLBಯನ್ನು ಮಾಡೋದಾದರೆ 5 ಇಯರ್ಸ್ಗೆ ಇರುತ್ತೆ ಇದು course. Then LLB after any degree, ಯಾವುದೇ ಒಂದು ಡಿಗ್ರಿಯ ನಂತರ 3 ವರ್ಷಗಳ ಕಾಲ ನಾವು LLBಯನ್ನು ಮಾಡ್ಬೋದು. ಆಮೇಲೆ diploma in cyber law, human rights or corporate law. Okay, then ಇನ್ನು ಇಷ್ಟೆಲ್ಲ ಆದಮೇಲೆ ನಾನು IAS, IPS, KAS ಮಾಡಬೇಕು ಅಂತ ಆಸೆ ಇದೆ. ಆದರೆ ಅದಕ್ಕೆ ಮಾಡಬೇಕಾದ್ರೆ ಏನು ಮಾಡಬೇಕು? ಮೊಟ್ಟ ಮೊದಲನೇದಾಗಿ ಒಂದು ಮಿನಿಮಮ್ ಡಿಗ್ರಿಯನ್ನು ಒಪ್ಟೇನ್ ಮಾಡ್ಕೋಬೇಕು. ನಾವು ಯಾವುದಾದ್ರೂ ಒಂದು ವಿಷಯದಲ್ಲಿ ಅಥವಾ ವಿಷಯಗಳಲ್ಲಿ ಒಂದು ಪದವಿಯನ್ನು ಮುಗಿಸ್ಬೇಕು ಮೊದಲು. ಓಕೆ, ಇಂಡಿಯನ್ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಆಗಿ ಆಯ್ಕೆ ಆದರೆ, ಕ್ಲಿಯರ್ ಆದರೆ ನಾವು DC, ಜಿಲ್ಲಾಧಿಕಾರಿಯಾಗಿ ಬೇರೆ ಬೇರೆ ವಿವಿಧ ಒಂದು ಡಿಸಿಗ್ನೇಷನಲ್ಲಿ ಕೆಲಸವನ್ನು ಮಾಡ್ಬೋದು. ಆಮೇಲೆ IPS exam ಕೂಡ ಬರಿಬೋದು. Then KAS ಕೂಡ ಬರಿಬೋದು. ಅಂದರೆ ರಾಜ್ಯ ಮಟ್ಟದಲ್ಲಿ KAS ಇರುತ್ತೆ, ಆಲ್ ಇಂಡಿಯಾ ಲೆವೆಲಲ್ಲಿ IAS and IPS ಇರುತ್ತೆ. ಇದು ಈ ಎಕ್ಸಾಮನ್ನು ತೆಗೆದುಕೋಬೇಕಾದ್ರೆ ನಮಗೆ ಒಂದು ಮಿನಿಮಮ್ ಡಿಗ್ರಿ ಕ್ವಾಲಿಫಿಕೇಷನ್ ಇರಲೇಬೇಕು. ಆಮೇಲೆ ಪಠ್ಯ ವಿಷಯ ಏನೇನಿರುತ್ತೆ ಅಂದರೆ BA in political science, history, sociology, UPSC ತಯಾರಿಗೆ ಅನುಕೂಲಕರವಾದಂಥ ವಿಷಯಗಳು. ಇವನ್ ಸೈನ್ಸ್ ಮೇಲೂ ಕೂಡ ನಾವು ಮಾಡ್ಬೋದು. Okay, any degree, then degree in any stream plus UPSC or KPSC coaching ಅವಶ್ಯಕತೆ ಇರುತ್ತೆ. Then short term UPSC and KPSC coaching courses ಕೂಡ ಈಗ ಹೈದರಾಬಾದ್, ಬೆಂಗಳೂರು, ಡೆಲ್ಲಿ ಇಲ್ಲಿ ಇದ್ದಾವೆ. ಅಲ್ಲಿ ಹೋಗಿ ನಾವು ಕೋಚಿಂಗನ್ನು ತೆಗೆದುಕೊಂಡು ಈ ಒಂದು IAS, IPS ಎಕ್ಸಾಮ್ಸನ್ನು ಕೂಡ ನಾವು ಕ್ಲಿಯರ್ ಮಾಡ್ಬೋದು ಅಂತ. ಓಕೆ, ಇದಿಷ್ಟು ನಮ್ಮ SSLC ನಂತರ PUC degree ಆದಮೇಲೆ ನಮಗಿರ್ತಕ್ಕಂಥ ಒಂದಿಷ್ಟು ಅವಕಾಶಗಳ ಕುರಿತು ನನಗೆ ಒಂದು ಮಹತ್ವಪೂರ್ಣವಾದ ಮಾಹಿತಿಯನ್ನು ನೀಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. Thank you.